ಅದೆಲ್ಲ ನೀನು ತಗೋ, ಕಾಸು ಮಾತ್ರ ನಮಗೆ ಕೊಡು.
ಇದು ಇದೆಲ್ಲ ನೀನೇ ತಿನ್ಬೇಕು ನಿನಗೆ.
ಅದೆಲ್ಲ ನಿಂಗೆ ಕಾಸು ಅಮ್ಮಂಗೆ.
ಓ ವೇ.
ಕಾಸು.
ಲೇ, ನಾಯಿ ಅಂತ ಹಿಂಗೆ ಬರೋದು.
ಇದೆಲ್ಲ ಯೂಟ್ಯೂಬ್ ಹಾಕ್ಬೇಡ.
ಅದಕ್ಕೆ ಆಗ್ತಿರೋದು.
ಬುಜ್ಜಿ ಒಬ್ಬಟ್ಟು.
ತಿಂದೆ ನೋವುಗಳ.
ತಿಂದೆ.
Hey guys,
Welcome back to our YouTube channel, Crazy Sisters, Teju and Deeksha.
So ಇವತ್ತು ಇವತ್ತು ಅಂದರೆ ಈ ವಿಡಿಯೋ ಮಾಡಿದ ದಿನ ಅಜ್ಜಿ ತಾತ ಬಂದು ನಮ್ಮ ಮನೆಗೆ ಬಂದಿದ್ದರು. ಏನಕ್ಕೆ ಅಂತ ಅಂದರೆ ಗೌರಿ ಹಬ್ಬಕ್ಕೆ ಪ್ರತಿ ವರ್ಷವೂ ಮಮ್ಮಿಗೆ ಮತ್ತು ನನಗೆ ದೀಕ್ಷಾಗೆ ಆ ತಾಂಬೂಲ ಅದೆಲ್ಲ ಕೊಟ್ಟು ಕಾಸೆಲ್ಲ ಕೊಡ್ತಾರೆ. ಬರೀ ನಮಗೆ ಎಲ್ಲ, ದೊಡ್ಡಮ್ಮಗೆ, ಅಕ್ಕಗೆ ಮತ್ತು ತಾತ ಅವ್ರ ತಂಗಿ ಎಲ್ಲ ಇದ್ದಾರಲ್ಲ ಅವ್ರಿಗೆಲ್ಲ ಕೊಡ್ತಾರೆ. ಸೊ ಅದು ಒಂಥರ ಹಬ್ಬ ಸೆಲೆಬ್ರೇಷನ್ಸ್ ಥರ. ನಾವು ಗೌರಿ ಹಬ್ಬ ಮಾಡೋದಿಲ್ವಲ್ಲ, ಒಂದೇ ಸತಿ ಗಣೇಶ ಜೊತೆನೇ ಇಟ್ಬಿಡ್ತೀವಿ. ಮತ್ತು ನಿಮ್ಮ ಮನೇಲಿ ಯಾರು ಈ ಥರ ಸೆಲೆಬ್ರೇಟ್ ಮಾಡ್ತೀರಾ? ಸೆಲೆಬ್ರೇಟ್ ಅಂತಂದರೆ ಇದನ್ನೇನು ಕೊಡ್ತಾರೆ ಆ ಥರ ನೀವು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ಫುಲ್ ಎಂಡ್ ತನಕ ನೋಡಿ, ತುಂಬ ಕಾಮಿಡಿಯಾಗಿದೆ. ಆಮೇಲೆ ದೀಕ್ಷಾಗೆಲ್ಲ ಕನ್ನಡ ಎಕ್ಸಾಮ್ ಎಕ್ಸಾಮ್ ನಡೀತಿತ್ತು ಆ್ಯಕ್ಚುಲಿ ಅವಳದು. ಸೊ ನೆಕ್ಸ್ಟ್ ಡೇಗೆ ಕನ್ನಡ ಎಕ್ಸಾಮ್ ಇತ್ತು, ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಹೆಂಗೆ ಮಜಾ ಮಾಡಿದ್ವಿ ಅಂತ ಕೀಪ್ ವಾಚಿಂಗ್. ಮತ್ತು ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡ್ಕೊಂಡ್ಬಿಡಿ.
ಸರ್, ಓಪೋ ಇಲ್ಲ ವಿವೋ? ವಿವೋ ಚೆನ್ನಾಗಿದೆ ಸರ್.
ವಿಡಿಯೋ.
ಓಕೆ.
ಅದೊಂದು ಫಿಫ್ಟೀನ್ ತೌಸಂಡ್ ನೋಡಿ ಸರ್ ಅದು. ಕಮ್ಮಿ ಆದರೆ ಪರವಾಗಿಲ್ಲ.
ಸುಮ್ಮನೆ ಕೊಟ್ಟು
ಸುಮ್ಮನೆ ಒಂಚೂರು.
Six G B, eight G B.
ಯಾರು ಮುಡಿಯೋದಿಲ್ಲ.
ರೆಡ್ಮಿ ಹೌದು.
ಚಾಕು ಒಂದು ಹಿಂಗೆ ಕಿತ್ಬಿಟ್ಟು.
ಆ, ಇಲ್ಲ ಸರ್, ರಿಯಲ್ಮಿ ಚೆನ್ನಾಗಿದೆ ಸರ್, ಅದು ಬೇರೆ. ರಿಯಲ್ಮಿ ಚೆನ್ನಾಗಿದೆಯಲ್ಲ?
ಕೊಡ ಪರ್ಸಲ್ಲಿ.
ಮಾಡ್ತೀರಾ? ನಾನು ಆಫೀಸ್ಗೆ ಹೋಗಿಲ್ಲ.
ಹ್ಞೂ.
ಸರಿ ಸರ್, ಓಕೆ.
ಓಕೆ.
ಆಯ್ತಮ್ಮ, ಗೌರಿ ಹಬ್ಬದ್ದು.
ಅದೆಲ್ಲ ನೀನು ತಗೋ, ಕಾಸು ಮಾತ್ರ ನಮಗೆ ಕೊಡು.
ಇದು ಇದೆಲ್ಲ ನೀನೇ ತಿನ್ಬೇಕು ನಿನಗೆ.
ಅದೆಲ್ಲ ನಿಂಗೆ ಕಾಸು ಅಮ್ಮಂಗೆ.
ಓ ವೇ.
ಕಾಸು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಮ್ಮನಿಗೆ.
ಕಾಸಿದ್ರೆ ಎಲ್ಲ ತೊಗೊಂಬೋದು.
ತಿನ್ನಕ್ಕೆ ನೀನು ಕೊಡ್ತೀನಿ, ತಗೊಂಡು.
ಸರಿ ಸರಿ.
ಹ್ಞೂ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ರುಬ್ಬಬೇಕಲ್ಲ.
ಹಾಂ, ಅಜ್ಜಿ ತಾತ ನಮ್ಮ ಮನೆಗೆ ಬಂದಿದ್ದಾರೆ ಇವತ್ತು.
ಏನು ವಿಡಿಯೋ ಮಾಡ್ತಾ ಇದೆಯಾ?
Yes.
ಖಾಲಿ ತಟ್ಟೆ.
ಇಡ್ಲಿ ಸರಿಯಾಗಿ ಬೇಯಿಸೇ ಇಲ್ಲ ಮಮ್ಮಿ. ಹೆಂಗಿದೆ ತಾತ ಚಟ್ನಿ?
ಚೆನ್ನಾಗಿದೆ.
ನಿಮ್ಗೋಸ್ಕರನೇ ಮಾಡಿರೋದು ಮಮ್ಮಿ.
ಸರಿ ಸರಿ.
ಪಪ್ಪ ಇನ್ನ ಇವಾಗ ಸ್ನಾನ ಮಾಡ್ಕೊ ಬಂದಿದ್ದಾರೆ.
ಇದೆಲ್ಲ ಯೂಟ್ಯೂಬ್ ಹಾಕ್ಬೇಡ.
ಅದಕ್ಕೆ ಆಗ್ತಿರೋದು.
ನೋಡಲ್ಲ ನೀವು ಯೂಟ್ಯೂಬಲ್ಲಿ ಎಲ್ಲ ನಿಮ್ದೆಲ್ಲ ಇದೆಯಲ್ಲ.
ಏನು ಗೊತ್ತಾಯ್ತು?
ಸೌಂಡ್ ಬಂತು.
ಹ್ಞೂ, ಬಂದ್ವಿ.
ಹೋಗ್ಲಿಲ್ಲ ಪಾರ್ಲರ್ಗೆ? ಹೋಗಿದ್ದ?
ಮಮ್ಮಿನ ಬಂದ್ಬಿಟ್ಲು.
ಬಾ, ಗಿಫ್ಟ್ ತಗೊಬರ್ತೀನಿ.
ಏನದು? ಕಡಲೆಕಾಯ.
ಅಲ್ಲ, ಅಕ್ಕ.
ಹೇಳ್ಬೇಕು ತಾನೇ, ನಾನು ಸೈಲೆಂಟಾಗಿ ಇರ್ತಾ ಇದ್ದೆ. ಎಷ್ಟು ಎಣ್ಣೆ! ಕ್ಯಾಪ್ಸಿಕಮ್
ನಿನ್ನ ಫೇವ್ರೆಟ್.
ನಂಗೆ ಇಷ್ಟ ಅದೇ ಅದು ಇದು.
ನಿನ್ನ ಫೇವ್ರೆಟ್ ಅಲ್ವಾ?
ಇದು ಇಷ್ಟ ನಂಗೆ. ನಂಗೆ ತಿನ್ನೋ ಅಕ್ಕ. ಮಮ್ಮಿ ಮಾರ್ಕೆಟ್ಗೆ ಹೋಗಿದ್ದ, ಮಾರ್ಕೆಟ್ಗೆ ಹೋಗಿದ್ದ.
ಹೌದು.
ನಂಗೆ ಗೊತ್ತಿದ್ದು.
ಒಬ್ಳೆ ಹೋದಾ?
ನೀನು ಬಂದಿದ್ದಲ್ಲೇ?
ಹಾ, ಹೌದು.
ಅಜ್ಜಿನ ಕರ್ಕೊಂಡ್ಬರ್ತಿದ್ದೆ.
ತುಂಬ್ತಾನ ತುಂಬ್ತಾನ ಲೇ, ನಾಯಿ ಅಂದ್ರೆ ಹಿಂಗೆ ಬರೋದು. ಏನ್ ದೀಕ್ಷಾ?
ಅಜ್ಜಿ ಮತ್ತೆ ಹೇಳ್ಬೇಕು, ಅವಾಗಲೇ ಕರೆಕ್ಟ್.
ಹಾಂ,
ಹೇಳ್ದಲ್ಲ ಇರೋದು ಪುಟ್ಟು ಅಂತ.
ಏನಂತ? ಹೂವು ಹಾಕ್ಲಾ?
ನೀರು ಬೇಕಾಯ್ತನಾ?
ಹೂವು ಬೇಕು.
ಉರ್ಕೊಂತಿದ್ದಾಳೆ.
ನನ್ನ ಹೆಸರು ನನ್ನ ಹೆಸರು
ಕುಲ್ಸು ಬಿ.
ಊರಿಕೆ ಊರ್ಕಣ ಬುಜ್ಜಿ.
ಬುಜ್ಜಿ ನಾನ್ಸಿ.
ಅಮ್ಮ ಬುಜ್ಜಿನ.
ಊಟ ಊಟ ಊಟ.
ಹ್ಞೂ
ಸಿ ಚಾಮು.
ಮಾಲಿನ್ಯದ ಸೋಂಕು ತಗುಲಿತು ಮಕ್ಕಳಿಗೆ, ಮಾಲಿನ್ಯದ ಸೋಂಕು ತಗುಲಿತು. ತಗು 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 ತಗು.
ಬುಕ್ ಎತ್ಕೊಂಬ, ತಾತ ಹೇಳ್ಕೊಡ್ತಾರೆ ನಿಂಗೆ.
ಆ ನಾನು ಏನೋ ಓದ್ತೀನಿ, ಆದರೆ ನಂಗೆ ಬರೆಯೋಕ್ಕಾಗಲ್ಲ.
ಕೊಡು ತಾತಾಗೆ.
ಸಿ, ಇದೇ ನಾನು ಹೇಳಿದ್ದು, ಯಾರಿಗೆ ಮಕ್ ಮಾಲಿನ್ಯದ ಸೋಂಕು ತಗುಲಿತು.
ಮಾಲಿನ್ಯ ಅದು.
ಮಾಲಿ
ಹ್ಞೂ ಕೊಡ್ರಿ ಅಮ್ಮ.
ಮಾಲಿನ್ಯ.
ಹಾ, ಕೂತ್ಕೊಳ್ಳಿ ಕೂತ್.
ಮಾಲಿನ್ಯದ ಸೋಂಕು ತಗುಲಿತು.
ಹೂವು ಕಟ್ ಮಾಡಿಕೊಡ್ಲೆ, ನಾವು ಒಂಚೂರು ಮುಟ್ಕೊಂತೀರಾ?
ಎಲ್ಲ
ಬೇಡ ಇದೆ.
ಅದೇ ತಟ್ಟೆ ನಾನು.
ಬರೆಯೋಕ್ಕೆ
ಸ್ವಲ್ಪ ಸ್ವಲ್ಪ ಬಂದ್ರೆ ಸಾಕು.
ಬಗ್ಗುತ್ತೀನಿ ಅದು. ನೋಡಿ, ಏನೋ ಹೇಳ್ತದ.
ಹಿಂಗ್ ತೆಗೆದ
ವಿಡಿಯೋ ವಿಡಿಯೋ
ಹ್ಮ್.
ಸುಮ್ಮನೆ ಮಾಮೂಲಿ ಥರ ಹೋಗು ಅಷ್ಟೇ.
ನೀ
ಇದು ಜುಟ್ಟಿಗೆ ಹೂವು. ಆಹಾ, ವೆರಿ ಗುಡ್. ನಿಮ್ದು ಜುಟ್ಟು ಎಲ್ಲ ಹಂಗೆ
ಇಲ್ಲಿ ಇಲ್ಲಿ ಕೊಡಜ್ಜಿ.
ಹಂಗೆ ಇಟ್ಟು ಅಲ್ಲಿ ಚೆನ್ನಾಗಿ ಕಾಣ್ತದೆ. ಹ್ಞೂ ಹ್ಞೂ, ಅಷ್ಟೇ. ಹ್ಞೂ, ಹಂಗೆ ಹಾಕು, ಚೆನ್ನಾಗಿ ಕಾಣುತ್ತೆ.
ಏಯ್, ಹೊರಡು.
ಹ್ಞೂ, ಬಿಡು. Very good.
ಎಲ್ಲೋಯ್ತು?
ಹೂವನೇ ಚಿಕ್ಕದಿದೆ.
ಹ್ಞೂ, ಇರ್ಲಿ ಬಿಡು, ತಗೊಳ್ರಿ, ಇಬ್ರು ಇಟ್ಕೊಳ್ಳಿ, ಇಬ್ರು ಇಟ್ಕೊಳ್ಳಿ.
ಹ್ಞೂ, ಫೋಟೋ ಹೊಡಿಬೇಕಾ?
ಹ್ಞೂ, ಬೇಡ, ಗೌರಿ ಹಬ್ಬದ್ದು.
ಇಲ್ಲ, ಬೇಡ. ಹಂಗೆ ಸಾಕು.
ಹ್ಞೂ, ಅಷ್ಟೇ ಆಯಿತು.
ಹ್ಞೂ, ಆಯ್ತು, ಅಷ್ಟೇ. ಸೈಡಲ್ಲಿರುತ್ತೆ.
ಇಲ್ಲ,
ಗಾಯತ್ರಿ, ನೀನು ನಿನ್ನ ಟಾಯ್ಲೆಟ್ ಬದಲಿಸಬೇಕಾಗಿದೆ.
ಹ್ಞೂ, ಇದೇನಾ?
ಹ್ಞೂ.
ಈ ಕಡೆಯಿಂದ ತೆಗೀರಿ, ಹೂವು ಎಲ್ಲ ಕಾಣುತ್ತೆ.
ಅಯ್ಯೋ,
ಹ್ಞೂ, ಸರಿ.
ಅಷ್ಟೇ ಬಿಡು, ಇನ್ನೇನು ನೋಡ್ತಿದ್ಯಾ?
ಏನು ಮಾಡ್ತೀಯಾ?
ಏನು ಮಾಡೋದು?
ಹುಡುಕ್ತಾಳೆ ಏನೇನಿದೆ ಅಂತ.
ಅರ್ಶಿನ ಕುಂಕುಮನ ಕಾಸು ಕೊಟ್ಟನಲ್ಲ ಇವಾಗ, ಇದ್ರಲ್ಲಿ ಒಂದು ತಗೋ, ಒಂದು ರೂಪಾಯಿ.
ಅದೇ ಅದು ಓದ್ತಿದ್ದೀನಿ, ಓದಿದ್ದಾಯ್ತು ಅಂತ.
ಏನು ಯಾರಿಗೆ ರಾಂಗು? ಯಾರಿಗೆ ಮಾಲಿನ್ಯದ ಸೋಂಕು ತಗುಲಿತು? ಮಕ್ಕಳಿಗೆ ಮಾಲಿನ್ಯ ಸೋಂಕು ತಗುಲಿತು.
ಮಾಲಿನ್ಯದ
ಇದು ಎಲ್ಲ ತಪ್ಪು ತಪ್ಪು. ನೀನು ಇನ್ನೇನು ಬರ್ದಿರೋದು?
ಅಜ್ಜಿ, ಇದೆಲ್ಲ ಓದಿರೋದು.
ಏನು ಓದಿರೋದು?
ಅವೆಲ್ಲ ಹಿಂಗೆ ಕ್ರಾಸ್ ಹಾಕ್ ತಪ್ಪು ತಪ್ಪ ಅಂತ ಹಾಕಿರೋದು ಓದಿರೋದು.
ಹ್ಞೂ,
ಹಿಂಗೆ ಟಿಕ್ ಟಿಕ್ ಹಾಕಿರೋದು ಇನ್ನ ಓದ್ಬೇಕು.
ಇದಕ್ಕೇನು ಬಂತ ಇದೆಲ್ಲ?
ಹ್ಮ್.
ಇದಕ್ಕೆಲ್ಲ ಆನ್ಸರ್ ಬಂತಾ?
ಇಲ್ಲ.
ಉತ್ತರಿಸಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಉತ್ತರ ಕೊಟ್ಟಿದೀಯಾ?
ಹ್ಮ್ ಅದೇ ಮಕ್ಕಳಿಗೆ ಮಾಲಿನ್ಯದ ಸೋಂಕು ತಗುಲಿತು.
ಏನಂತ ಕೊಟ್ಟಿದೀಯಾ? ಎಲ್ಲಿ ತಗುಲ್ತ ಕ್ವಶನ್ ಇದೆ?
ಇದು ಕ್ವಶನ್, ಇದು ಆನ್ಸರು.
ಇಲ್ಲೇನಿದೆ? ಇಲ್ಲೂ ಅಲ್ಲೇ ಇದೆ.
ಹ್ಮ್
ಅವ್ರಷ್ಟೇ ಕೊಡೋದು, ಒಂದೇ ಒಂದು ವರ್ಡ್ ಡಿಫ್ರೆಂಟ್
ಆ
ಇದು
ಕೊಟ್ಟಿರ್ತಾರೆ, ಅದನ್ನ ಓದ್
ಇಲ್ಲೆಲ್ಲ ಇಲ್ಲೆಲ್ಲ ಅಷ್ಟು ಇದೆ, ಇಲ್ಲೊಂಚೂರು ವ್ಯತ್ಯಾಸ.
ಅಷ್ಟೇನೆ ನಮ್ಮ ಸ್ಕೂಲಲ್ಲಿ.
ಹ್ಞೂ
ಯಾರಿಗೆ ಅನ್ನೋ ಬದಲು ಇದನ್ನ ಓದ್ಕೊಂಡು ಅದನ್ನ ಹೋಗಿ ಬರೆಯೋದು. ಕನ್ನಡ ಬರಲ್ಲ ನಮ್ಮ ಸ್ಕೂಲವ್ರಿಗೆ,
ಇದು ಇದು ಗೆಳೆಯ ಗೆಳತಿ ಅದೇನೋ ಡಿಫ್ರೆಂಟ್ ಆಗಿದೆ.
ಹ್ಞೂ
ಇದು
ಹ್ಞೂ ನೋಡು, ಅಷ್ಟೇ, ಇಷ್ಟೇ ಇಷ್ಟೇ.
ಅಷ್ಟೇ ಕೊಡೋದವರು.
ಇದೆಲ್ಲ ಸೇಮ್ ಅಲ್ಲೇ ಇದೆ.
ಹ್ಮ್ ಅದನ್ನು ಎಷ್ಟು ಕಷ್ಟ ಬರೆಯೋಕು.
ಓ, ಅದಕ್ಕೇನೆ ಆಮೇಲೆ ದೊಡ್ಡವರಾದ್ಮೇಲೆ ಇನ್ನೂ ಕಷ್ಟ.
ಕ್ವಶನ್ ಕೊಟ್ಟಿರ್ತಾರಲ್ವಾ ಅಲ್ಲೇ, ಅದನ್ನೇ ಒಂಚೂರು ಇಲ್ಲೇ ಹಾಕೋಗ್ಬಿಡೋದು, ಆಗೋಯ್ತು.
ಅವ್ರು ಅಷ್ಟು ಅದನ್ನೇ ಹೇಳ್ತಾರೆ ಅವರು, ಕ್ವಶನಲ್ಲೇ ಇರುತ್ತೆ ಎಲ್ಲ, ಒಂದೇ ಒಂದು ವರ್ಡ್ ಕಲೀರಿ ಅಂತಾರೆ.
ಹ್ಞೂ ಹ್ಞೂ ಮತ್ತಿನ್ನೇನು, ಬರೀ ತಗೋ. ಹಾಂ
ಸ್ನಾನ ಮಾಡಿದರು.
ಹ್ಞೂ, ಆನ್ಸರ್ ಬರೀಬೇಕಾ?
ಹ್ಮ್
ಅಲ್ಲೇ ಇದೆಯಲ್ಲ ಆನ್ಸರು.
ಎಲ್ಲ ಜೇಗೆ
ಕ್ವಶನ್ ಆನ್ಸರ್ ಅಷ್ಟೇ ಅದು. ಇವಾಗ ನೋಡಿ ನೋಡಲಿಲ್ವಾ?
ಗೆಳೆಯ ಗೆಳತಿ ಅಷ್ಟೇ ಇರೋದು.
ಹ್ಞೂ, ಅಷ್ಟೇ, ಒಂಚೂರೇ.
ಮಾಲಿನ್ಯದಿಂದ ತುಂಬಿದ
ಅದು ಮುಂದಕ್ಕೆ ಅಲ್ಲಿ ಮೇಲಿದೆಯಲ್ಲ, ಕಂಟಿನ್ಯೂ ಮಾಡಿ ಅದನ್ನೇ ಸೈಡಲ್ಲಿ.
ಯಾರಿಗೆ ಮಾಲಿನ್ಯದ ಸೋಂಕು ತಗಲಿತು?
ಹ್ಞೂ ಹ್ಞೂ, ಅಷ್ಟೇ.
ಮಕ್ಕಳಿಗೆ ಮಾಲಿನ್ಯದ ಸೋಂಕು ತಗುಲಿತು. ಗೆಳೆಯ ಗೆಳತಿಯರು ಸೋಂಕು ತಗುಲಿ ಸ್ನಾನ ಮಾಡಿದರು. ಗೆಳೆಯ ಗೆಳತಿಯರು ಮಾಲಿನ್ಯದ
ಏ ಕಮ್ಮಾಗಿ, ಏ ಕಮ್ಮಾಗಿ, ಹಂಗಲ್ಲ, ಮಾಲಿನ್ಯ.
ಮಾಲಿನ್ಯ.
ಅಕ್ಷರ ನೋಡ್ಕೊ.
ಮಾಲಿನ್ಯದಿಂದ ತುಂಬಿರುವ ನದಿಯಲ್ಲಿ ಸ್ನಾನ ಮಾಡಿದರು ಗೆಳೆಯ ಗೆಳತಿಯರು.
ಏ ಛೀ, ಅದೇ ಬಂತ ಮಾಲಿನ್ಯ.
ಏಯ್.
ಅಜ್ಜಿನ ನಿನ್ನ ಹೇಳೇ ಇಲ್ಲ. ಗೆಳೆಯ ಗೆಳತಿಯರು ಮಾಲಿನ್ಯದಿಂದ ತುಂಬಿರುವ
ರೈಟ್.
ಹ್ಮ್.
ಓಕೆ.
ತುಂಬಿರುವ.
ಮಾಲಿನ್ಯದಿಂದ ತುಂಬಿರುವ ನದಿಯಲ್ಲಿ ಸ್ನಾನ ಮಾಡಿದರು.
ಹ್ಮ್, okay, done.
ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಳ್ಳಬೇಕು.
ಫಸ್ಟಿಂದ ಹೇಳು, ಹೇಳು ತಿರ್ಗಾ ಫಸ್ಟಿಂದ.
ಯಾವುದೇ ಬಗೆಯ ಮಲಿನ ವಸ್ತು ಸೇರದೆ ಸೇರ
ಬಂತೆ.
ಸೇರದಂತೆ ನೋಡಿಕೊಳ್ಳಬೇಕು.
ಇದೇನು ಗೊತ್ತಾ? ಅರ್ಥ ಆಯ್ತಾ ಹೋಗಿ?
ಯಾವುದೇ ಗಲೀಜು ಪ್ಲಾಸ್ಟಿಕ್ ಎಲ್ಲ ಬೀಳ್ಬಾರ್ದು.
ಯಾವುದೇ ಥರ ಅಂದರೆ, ಬಗೆಯ ಅಂದರೆ ಒಂಥರ.
ಅದೇ ಬೇರೆ ಬೇರೆ ತರ ಪ್ಲಾಸ್ಟಿಕ್ ಕಸ ಎಲ್ಲ ಬೀಳ್ಬಾರ್ದು.
ಯಾವುದೇ ಮಲಿನ ಮಲಿನ ವಸ್ತು ಅಂದರೆ ಕೊಳೆಯ ವಸ್ತು.
ಬೇರೆ ಬೇರೆ.
ನೆಕ್ಸ್ಟ್ ಒನ್ ಹೇಳು.
ಅಷ್ಟೇ.
ಇನ್ಯಾವುದು?
ಆಗೋಯ್ತಾ?
ನಾನು ಓದ್ಕೊಂತೀನಿ. ರೆಹಮಾನ್ ಜಲದೇವತೆಗೆ ನೀನು ನೀರು ನೀನು ಕಲುಷಿತ ಕಲುಷಿ ಕಲುಷಿತಗೊಂಡಿರುವೆ, ನಿನ್ನ ನೀರು ಕುಡಿಯಬಾರದು ಮತ್ತೆ ಸ್ನಾನ ಮಾಡಬಾರದು ಎಂದು.
Deeksha, show me, show me Deeksha. Mommy's reaction.
Mummy, ಈ ಲೂಸ್ ಆಗಿತ್ತು, ಹಿಂಗೆ ಎತ್ಕೊಂಡು ಹಿಂಗ್ ಹಿಂಗ್ ಒರೆಸ್ತಾ ಇದ್ದೆ ಪುಟ್ಕೊಂಡು.
Come on.
Message ಮಾಡಿದ್ರು ನೋಡಿಲ್ಲ?
Show reaction.
ಇದನ್ನ
Reaction, reaction.
ಹಾ?
ಸ್ಪೆಕ್ಸ್ ಮುರಿದೋಯ್ತು.
ಕೊಡು, ಎರಡುವರೆ ಸಾವಿರ ರೂಪಾಯಿ ತಗೊಳ್ತೀನಿ.
ಮೊದಲೇ ಲೂಸ್ ಆಗಿತ್ತು ಅದು.
ರಿಯಾಕ್ಷನ್.
ನೀನ್ ಸಾಕು ಸುಮ್ನೆ. ಅಲ್ಲಿ.
ರಿಯಾಕ್ಷನ್ ಕೊಡು ಡಿಕ್ಕು. How is your how is your feeling? Yes Dikku.
ಇಲ್ಲೇ ಚೆಕ್ ಮಾಡೋಣ ಅಂಗಡಿ.
Hi guys.
ಹೆಂಗ್ ಸರಿ ಆಯ್ತು?
ಫೈಲ್ ಕೊಟ್ರಲ್ಲ ಅವರು ಹಾಸ್ಪಿಟ್ಲ್ ಅವರು, ಅದು ಸೈಟ್ದು.
ಸೊ ಇವಾಗ ನಾವು ಅಜ್ಜಿ ರಿಯಾಕ್ಷನ್ ತೋರ್ಸೋಣ ಬನ್ನಿ. ಅಜ್ಜಿ, ನನ್ನ ಸ್ಪೆಕ್ಸ್ ಮುರಿದೋಯ್ತು ಅಜ್ಜಿ.
ನೀನು ದೀಕ್ಷಾ ಹೋಗ್ಬಿಟ್ಟು ಚೆಕ್ ಮಾಡ್ರಿ, ನಾನು ಕಾಸು ಕೊಡ್ತೀನಿ ಅಮ್ಮ.
ಫುಲ್ ಲೂಸ್.
ಹೌದಾ?
ನಾಳೆ ಹೋಗಿ ಚೆಕ್ ಮಾಡಿ.
ಆಗುತ್ತಾ ರಿಪೇರಿ ಮಾಡಕ್ಕೆ? ಆಗುತ್ತಾ ರಿಪೇರಿ?
ನೋಡೋಣ, ಅದೇ ಗ್ಲಾಸ್ ಹಾಕ್ಬಿಟ್ಟು ಫ್ರೇಮ್ ಬೇರೆ ತಗೊಂಬಂದು
ಅದು ಸೈಡು ಕಡ್ಡಿ ತರ ಅದ, ಒಂಚೂರು ದಪ್ಪ ಇರುತ್ತೆ, ತಗೋಬೇಕಾಯ್ತು.
ಅದೇ ಮಮ್ಮಿ ತರ ತಗೊಂತೀನಿ, ಫುಲ್ ಪ್ಲಾಸ್ಟಿಕ್.
ರೆಕಾರ್ಡ್ ಮಾಡು.
ಇನ್ನೇನು?
ಹೋಗ್ತೀನಿ, ರೆಕಾರ್ಡ್ ಮಾಡು. ಗಾಯ್ಸ್, ದೀಕ್ಷಾ ವಾಶ್ರೂಮ್ಗೆ ಹೋಗ್ತಿದ್ದಾಳೆ ಗಾಯ್ಸ್.
ವಾಶ್ರೂಮ್ಗೆ ಅಂತ ಹೇಳಲ್ಲ ನಾವು, ಸುಸ್ಸುಗೆ ಅಂತಾನೆ ಹೇಳ್ತೀವಿ.
ವಿಕ್ಕಿ ಥರ ಹೇಳ್ತಿದ್ಯಾ?
ಮತ್ತೆ ಇನ್ನೇನು ನೀನು ಅಂತ ತೆಗೆದ್ರೆ ಯಾರು?
ಟಿಯಾರ ಅಂತ.
ದೇಸಿ ಯಾರು?
ಟ್ರೆಡಿಷ್ನಲ್ ಟಿಯಾರ.
ಏ, ಎಸ್ ಸಲ ತೆಗ್ದಿದ್ಯಾ?
ಅಷ್ಟೊಂದು ಇಷ್ಟ ಆಗ್ಬಿಡುತ್ತೆ ದೀಕ್ಷಾ ನಿಂಗೆ ಹೂವು.
ನೋಡು.
ಅಯ್ಯೋ ಕೂಸ್ಲು.
ಅದು ನೋಡೋದ ದೀಕ್ಷಾ ಏನೋ ಬ್ಯಾಕ್ ಕೊಟ್ಬಿಟ್ಟು ಅಜ್ಜಿ. ಬುಜ್ಜಿ ಒಬ್ಬಟ್ಟು.
ತಿಂದೆ ನೋವುಗಳ. ಇರೋ ಇರೋ, ಹಾಲು ಹಾಕೊಂಡ ಕೇಳು.
ಏನ್ ಹಾಕೊಂಡಪ್ಪ ಅದು ಆಮೇಲೆ?
ಹಾಲೇನು ತುಪ್ಪನ ಹಾಕೊಂಡಿರ್ತಾಳೆ, ಎರಡು ಹಾಕೊಂಡ್ ತಿಂತಾಳ ಅವಳು.
ತಿನ್ನಪ್ಪ ನೀನ್ ತಿನ್ನು.
ನಾನು ಏನಾದ್ರು ತಿಂತೀನಿ, ನಿನ್ಗೇನು? ನನ್ನ ಇಷ್ಟ, ನನ್ನ ಹೊಟ್ಟೆ, ನನ್ನ ಬಾಯ್, ನನ್ನ ಟೇಸ್ಟ್, ನನ್ನ ಒಬ್ಬಟ್ಟು, ನನ್ನ ಹಾಲು.
ಆಯ್ತು ಪುಟ್ಟ, ತಿನ್ನ.
ನನ್ನ ಬಾಯ್, ನನ್ನ ನನ್ನ
ವೆರಿ ಗುಡ್. ಸರಿ ಸರಿ.
ನೋಡು ಅವಳು ಕೂದಲು ನೋಡು.
ಅಯ್ಯೋ.
Day three.
ಆಯ್ತು, ಹೊರಟ್ಬಿಡಿ.
ಓಕೆ, ಬಾಯ್ ತಾತ, ಬಾಯ್ ಅಜ್ಜಿ.
ನಾನು ಚೆನ್ನಾಗಿಲ್ವಾ? ತೆಗಿಬೇಡ.
ಓ.
ಹಂಗೆ ತೆಗಿ, ಯಾರು ಬೇಡ.
ಹೇಗೆ ಹೊಡಿತಾ ಇದ್ರು, ಹೊಡೆದಿದ್ರು.
ಅಜ್ಜಿ ಡ್ರಾಪ್ ಮಾಡು ಪ್ರಭಾ ಇವಳಲ್ಲಿ.
ಬೇಡ ಅಂತಾರೆ, ಗಾಡಿ ಕುತ್ಕೊಳ್ಳೋದು.
ಹೆಂಗ್ ಹೋಗ್ತೀರಾ? ಬಸ್ಸಲ್ಲೇ ಹೋಗ್ತೀರಾ?
ಕೂತ್ಕೊಳ್ಳೋ.
ಎರಡು ಬ್ಯಾಗ್ ಇದೆ, ಬರಲ್ವಾ?
ಏನಿಲ್ಲ ನೋಡು, ಗೊತ್ತು.
ಇದೆ.
ಇಲ್ಲ, ಇದು ಬಾರ ಇಲ್ಲ, ಇದು ತಗೊಳ್ರಿ ಹೋಲಿ.
ಬೆಳಕಲ್ ತೆಗಿ. ಅಲ್ಲ ಶಿವ, ಸ್ಟೆಪ್ಸ್ ಆಯ್ತು, ಹೊರಟ್ಬಿಡಿ.
ನೀರು ಜಾಗ್ರತೆ. ಇಲ್ಲಿಂದಲೇ ತೆಗಿತಾರೆ.
ಓಕೆ ಓಕೆ, ಬಾಯ್.
ಜಾನು, ಬಾಯ್ ಜಾನು, ಊಟ.
ಬಾಯ್. ಹ್ಞೂ.
ಆಯ್ತು.
ಬಾಯ್.
ಹ್ಞೂ, ಈ ಥರ ತೆಗಿ, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹ್ಮ್, ಬಿಡಿ, ಬಿಡಿ.